ಆಮೇಲೆ ನಾಗರಕಲ್ ಪ್ರತಿಷ್ಠಾಪನೆ ದೋಷ ಇದ್ದವರಿಗೆ, ನಾಗರಕಲ್ ದೋಷ ಇದ್ದವರಿಗೆ ಗಾಳಿ ಸಂಖ್ಯೆ ಅಂಥವಕ್ಕೆಲ್ಲ ಇಲ್ಲಿ ಸ್ವಾಮಿ ಮುಂದೆ ಕುಂಡ್ರಿಸಿ 3 ಬಿಂದಿಗೆ ಸ್ವಾಮಿ ಪಾತೀರ್ಥ ಹಾಕಿ ನೀರು ಹಾಕ್ತೀವಿ. ಅದು.
Hi friends, welcome back to my channel Madavi's Kannada vlogs. ಇವತ್ತಿನ ವಿಡಿಯೋ ಶುರು ಮಾಡಿಬಿಡೋಣವಾ? ಇವತ್ತು ನಾನು ನಿಮಗೆ ತುಂಬ ವಿಶೇಷವಾದ ದೇವಸ್ಥಾನಕ್ಕೊಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು 1000 ವರ್ಷದ ಹಿಂದಿನ ದೇವಸ್ಥಾನ. ಇದರ ಮಹಿಮೆ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನಲ್ಲ, ಸ್ವತಃ ಅರ್ಚಕರೇ ನಿಮಗೆ ತಿಳಿಸ್ಕೊಡ್ತಾರೆ. ಇದು ಎಲ್ಲಿ ಬರುತ್ತೆ ಅಂತಲೂ ನಾನು ಲೊಕೇಶನ್ನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಗೂಗಲ್ ಮ್ಯಾಪಲ್ಲೂ ನೀವು ಗೂಗಲ್ ಮ್ಯಾಪ್ ಹಾಕೊಂಡು ಹೋಗ್ಬೋದು. ಯಾವ ಲೊಕೇಶನಲ್ಲಿ ಇದ್ರೂ ಸುಂಕದಕಟ್ಟೆಗೆ ಬಂದರೆ ಅಲ್ಲಿ ಬಸ್ ಫೆಸಿಲಿಟೀಸ್ ಸಿಗುತ್ತೆ, ಬಸ್ ಇದೆ. ಮತ್ತು ಯಾವ ಜಾಲಹಳ್ಳಿ ಕ್ರಾಸು, ನೆಲಮಂಗ್ಲ, ಕೆಂಗೇರಿ ಉಪನಗರ ಎಲ್ಲ ಕಡೆಯಿಂದನೂ ಇಲ್ಲಿಗೆ ಬಸ್ ಇದೆ, ಬಸ್ ಫೆಸಿಲಿಟೀಸ್ ಇದೆ, ನೀವು ಬರ್ಬೋದು. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ತುಂಬ ಡೀಟೇಲಾಗಿ ಅವ್ರು ತಿಳಿಸ್ಕೊಟ್ಟಿದ್ದಾರೆ ಮಾಹಿತಿಯನ್ನು. ನೀವು ತಿಳ್ಕೊಬೋದು ಏನು ಇದ್ರದ್ದು ಮಹಿಮೆ ದೇವಸ್ಥಾನದ್ದು, ಮತ್ತು ಅದು ಎಷ್ಟು ಪುರಾತನ ಕಾಲದ್ದು ದೇವಸ್ಥಾನ ಅಂತಲೂ ಎಲ್ಲ ಡೀಟೇಲಾಗಿ ಹೇಳಿದ್ದಾರೆ. ಇಲ್ಲಿ ತುಂಬ ಜನ ಬರ್ತಾರೆ. ಅಂದರೆ ನಮ್ಮ ಸಿಟಿಯಿಂದ ಆಚೆ ಇದೆ ಇದು, ಯಾರಿಗೂ ಅಷ್ಟು ಗೊತ್ತಿರಲ್ಲ ದೇವಸ್ಥಾನ. ನೋಡಿ, Veerabhadra swamy ದೇವ್ರು ಇರೋದು ಇಲ್ಲಿ. ದೇವಸ್ಥಾನದ ಎಕ್ಸಾಕ್ಟ್ ಲೊಕೇಶನ್ ಬಂದು ಮಾಗಡಿ ರೋಡ್, ಚಿಕ್ಕಗೊಲ್ಲರಹಟ್ಟಿ, Kannalli. ನಿಮಗೆ ಪೂಜೆ ಸಾಮಾನು ಎಲ್ಲ ಬೇಕು ಅಂದರೆ ಅಲ್ಲೇ ಅಂಗಡಿಗಳಿದೆ. ನೀವು ಬೇಕು ಅಂದರೆ ಮನೆ ಹತ್ರ ಇಂದನೂ ತಗೋಬೋದು. ಇಲ್ಲಿ ಪೂಜೆ ಸಾಮಾನು ಎಲ್ಲ ಥರ ಪೂಜೆ ಸಾಮಾನು ಸಿಗುತ್ತೆ, ನೀವು ತಗೋಬೋದು, ಅಂಗಡಿಗಳಿದೆ. ದೇವಸ್ಥಾನದಲ್ಲಿ 21, 22, 23 ಜಾತ್ರೆ ಇದೆಯಂತೆ. ಹಾಗಾಗಿ ಎಲ್ಲ ಆಲ್ಟ್ರೇಷನ್ ಮಾಡಿಸ್ತಾ ಇದ್ರು, ಮತ್ತೆ ಪೇಂಟಿಂಗ್ ಮಾಡಿಸ್ತಾ ಇದ್ರು. ತುಂಬಾನೇ ಚೆನ್ನಾಗಿತ್ತು ನೋಡೋಕ್ಕೆ. ಬನ್ನಿ, ಈಗ ನಾವು ದೇವ್ರ ದರ್ಶನ ಮಾಡ್ತೀವಿ, ನೀವು ದೇವ್ರ ದರ್ಶನ ಹಾಗೆ ಮಾಡೋರಂತೆ. ಅಲ್ಲೆಲ್ಲ ನಾಗರಕಲ್ಲು ಇತ್ತಲ್ಲ, ಅದ್ರ ವಿಶೇಷ ಏನು ಅಂತನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ತುಂಬಾ ಹಳೆಯ ದೇವಸ್ಥಾನ ಇದು.
ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ನೀರ್ ಹಾಕ್ತಾ ಇದ್ದಾರೆ. ಆ ನೀರು ದೇವ್ರ ನೀರು, ಅಭಿಷೇಕದ ನೀರು. 3 ಬಿಂದಿಗೆ ಹಾಕ್ತಾರೆ. ಆ 3 ಬಿಂದಿಗೆ ಹಾಕಿದ್ಮೇಲೆ ನಾವು ದೇವಸ್ಥಾನ ಸುತ್ತ 3 ರೌಂಡ್ ಹಾಕ್ಬಿಟ್ಟು ಬಟ್ಟೆ ಎಲ್ಲ ಚೇಂಜ್ ಮಾಡಿ ಮತ್ತೆ ನಾವು ಪೂಜೆಗೆ ಹೋಗ್ಬೇಕು. ಅದು ಬಟ್ಟೆ ಎಲ್ಲ ಚೇಂಜ್ ಮಾಡೋದಿಕ್ಕೂ ವ್ಯವಸ್ಥೆ ಇದೆ ಇಲ್ಲಿ. ಈ ನೀರು ಹಾಕೋದು ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆಲಿ ಹಾಕ್ತಾರೆ. 8:30ಯಿಂದ 3 ಗಂಟೆವರೆಗೂ ಹಾಕ್ತಾರೆ ನೀರು. ಈ ನೀರನ್ನ ನಾವು 3 ಸತಿ ಹಾಕಿಸ್ಕೋಬೇಕು. ಈಗ ನಾವು ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡೋಣ. ನಾವು ಹೋಗಿದ ತಕ್ಷಣನೇ ಎಂಟ್ರೆನ್ಸ್ ಅಲ್ಲಿ ವಿಘ್ನೇಶ್ವರ ಸಿಗ್ತಾರೆ. ಆ ಕಡೆ ನವಗ್ರಹ ಇದೆ, ಒಳಗಡೆ ದೇವ್ರಿದ್ದಾರೆ, Veerabhadra swamy. ಬನ್ನಿ ದೇವ್ರ ದರ್ಶನ ಮಾಡೋಣ. ಇಲ್ಲೇ ಅಭಿಷೇಕ ಎಲ್ಲ ಮಾಡೋದು ನಮ್ ಕೈಯಲ್ಲೇ ಸ್ವತಃ ಮಾಡಿಸ್ತಾರೆ, ಗಂಡ ಹೆಂಡತಿ ಕೈಯಲ್ಲಿ.
ಪ್ರಸನ್ನ ಕುಮಾರ್ ಅಂತೇಳಿ ಶ್ರೀ Veerabhadra swamy ದೇವಸ್ಥಾನದ ಪ್ರಧಾನ ಅರ್ಚಕರು. ಮತ್ತು ನಾವು ಅಣ್ಣ ತಮ್ಮದಿರೆಲ್ಲ ಒಂದು 5-6 ಜನ ಇದ್ದೀವಿ. 6-7 ಜನ ನಾವು ಪೂಜೆ ಮಾಡೋದಿಲ್ಲಿ. ವರ್ಷಕ್ಕೊಮ್ಮೆ ಒಬ್ಬೊಬ್ರು ಮಾಡ್ತಾಯಿದ್ದೀವಿ. ಆಮೇಲೆ ಇಲ್ಲಿ ನಿತ್ಯ ಪೂಜೆ, ದಿವಸ ರುದ್ರಾಭಿಷೇಕ, ನವಗ್ರಹ ಶಾಂತಿ, ಹೋಮ ಇದೆಲ್ಲ ನಡೀತದೆ. ಆಮೇಲೆ ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ಸೇವೆ ಮಾಡೋದಕ್ಕೆ ರುದ್ರಾಭಿಷೇಕ ಮತ್ತು ನೀರು ಹಾಕ್ಸ್ಕೊಳೋದು, ಆಮೇಲೆ ನಾಗರಿಕಲ್ ಪ್ರತಿಷ್ಠಾಪನೆ, ದೋಷ ಇದ್ದವರಿಗೆ, ನಾಗರಿಕಲ್ ದೋಷ ಇದ್ದವರಿಗೆ ಗಾಳಿ ಸಂಖ್ಯೆ ಅಂಥವಕ್ಕೆಲ್ಲ ಇಲ್ಲಿ ಸ್ವಾಮಿ ಮುಂದೆ ಕುಂಡ್ರಿಸಿ 3 ಬಿಂದಿಗೆ ಸ್ವಾಮಿ ಪಾತೀರ್ಥ ಹಾಕಿ ನೀರು ಹಾಕ್ತೀವಿ. ಅದರಿಂದ ಅವರಿಗೆ ಇರ್ತಕ್ಕಂಥ ರೋಗ ರುಜಿನಗಳೆಲ್ಲ ಪರಿಹಾರ ಮಾಡ್ಕೊತಾರೆ. ಆಮೇಲೆ ಕೆಲಸದ ಬಗ್ಗೆ ಇರ್ಬೋದು, ಕೋರ್ಟಿನ ಬಗ್ಗೆ ಇರ್ಬೋದು, ಅವ್ರದ್ದು ಯಾವುದೇ ರೀತಿಯಾದ ಕೆಲಸ ಇರಲಿ ಅದಕ್ಕೆಲ್ಲ ಪರಿಹಾರ ಸೂಕ್ತವಾಗಿ ಆ ಸ್ವಾಮಿದು ಪಾತೀರ್ಥ ಹಾಕಿ ನಾವು ತಲೆ ಮೇಲೆ ಬಾವಿಯಿಂದ ಸೇದಿ 3 ಬಿಂದಿಗೆ ನೀರು ಹಾಕ್ತೀವಿ. ಅದು ಒಂದು. ಆಮೇಲೆ ಮಕ್ಕಳಿಲ್ದಂಥವ್ರಿಗೂ ನೀರು ಹಾಕ್ಸ್ಕೊತಾರೆ. ಈಗ 7, 5 ವರ್ಷ, 6 ವರ್ಷ, 2 ವರ್ಷ, 3 ವರ್ಷ ಆಗಿರ್ತಕ್ಕಂಥ ಹೆಣ್ಮಕ್ಳು ಮದುವೆ ಆಗಿ ಮಕ್ಕಳಿಲ್ದವ್ರಿಗೆ ಇಲ್ಲಿ ನೀರು ಹಾಕಿ ಅವರು ಹರಕೆ ಮಾಡ್ಕೊಂಡವ್ರೆ ಅವ್ರಿಗೆ ಮಕ್ಕಳು ಗಂಡಿರ್ಬೋದು ಹೆಣ್ಣಿರ್ಬೋದು ಯಾವುದೋ ಒಂದು ಸಂತಾನ ಪ್ರಾಪ್ತಿ ಆಗ್ತದೆ. ಆಮೇಲೆ ಅದೇ ಕಾರಣಕ್ಕೆ ಮದುವೆದು ಅಷ್ಟೇ, ಈಗ ಯಾವ ಹೆಣ್ಣುಗಳು ಬರ್ತವೆ, ಸೆಟ್ಟಾಗಲ್ಲ, ಏನೂ ಇಲ್ಲ, ಅದೆಲ್ಲ ಇದಾಗ್ಬಿಡ್ತದೆ. ಆದ್ದರಿಂದ ಅದಕ್ಕೂ ಪರಿಹಾರ ಅದು ನೀರು ಹಾಕ್ಸೋದ್ರಿಂದ ಅವ್ರಿಗೆ ಯಾವುದೋ ಉನ್ನತ ಮಟ್ಟದ್ದೋ ಇನ್ನೊಂದು ಅವ್ರಿಗೆ ಸೂಕ್ತವಾಗಿರ್ತಕ್ಕಂಥ ವರ ವಧು ಅವ್ರಿಗೆ ವರ ಒದಗ್ತದೆ. ಅದು ಒಂದು ಸತ್ಯವಾಗಿ ನಡೀತದೆ. ಆಮೇಲೆ ನಾಗರಿಕಲ್ ಪ್ರತಿಷ್ಠಾಪನೆ ಮಕ್ಕಳಿಲ್ದವ್ರಿಗೂ ಮಾಡಿಸ್ತಾರೆ, ಮತ್ತು ಅದು ದೋಷ ಇರೋರು ಮಾಡಿಸ್ತಾರೆ. ಅದು ಎಲ್ಲರಿಗೂ ಪರಿಹಾರದಕ್ಕೆ ಅದು ಸಿಗ್ತದೆ. ಆಮೇಲೆ ಈ ದೇವಸ್ಥಾನ ಬಂದು 1900 ವರ್ಷದಿಂದ ದೇವಸ್ಥಾನ ಇದು, ಚೋಳರ ಕಾಲದ ಪ್ರತಿಮೆ.
ಅದರಿಂದ ದೇವರಲ್ಲಿ ಏನೇ ಭಕ್ತರು ಅವ್ರ ಮನಸ್ಸಲ್ಲಿ ಏನೇ ಆಸೆ ಇದ್ರೂ ಅದನ್ನು ಈಡೇರಿಸ್ಕೊಂಡು ಹೋಗ್ತಾವನೆ ಸ್ವಾಮಿ. ಅದೇ ತಕ್ಕನಾಗಿ ಭಕ್ತರು ಅದೇ ಥರ ಎಲ್ಲ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಚೆನ್ನಾಗಿ ನಡೀತಾ ಇದೆ. ದೇವರು ಒಳ್ಳೇದು ಮಾಡ್ತಾನೆ. ಬಂದವ್ರ ಭಕ್ತಾದಿಗಳಿಗೆಲ್ಲ ಅವ್ರ ಇಷ್ಟ ಈಡೇರಿಸ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಅನಾದಿ ಕಾಲದಿಂದ ಬಂದಿರತಕ್ಕಂಥ ದೇವಸ್ಥಾನ ಇದೇ. ಹಿಂದೆ ಮೇಲ್ಗಡೆ ಶ್ರೀ ನಿತ್ಯಾನ್ನ ದಾಸೋಹ ಸೇವಾ ಸಮಿತಿ ಅಧ್ಯಕ್ಷ ಅಂತ ಶಾಂತರಾಜು ಅವರವರೇ, ಅವರು ಅದನ್ನೆಲ್ಲ ನಡ್ಸ್ಕೊಂಡು ಹೋಗ್ತಾರೆ ದಾಸೋಹದೆಲ್ಲ. ಅದರಿಂದ ಆ ಕಾಲದಿಂದ ಎಲ್ಲ ನಡ್ಕೊಂಬಂದಿದೆ. ಈಗೂ ಹಂಗೆ ಅದೇ ಥರನೇ ಈಗೂ ನಡ್ಕೊಂಡು ಹೋಗ್ತಾ ಇದೆ.
ಈ ಬಾವಿ ನೀರೇ ಜನಗಳಿಗೆ ಹಾಕೋದು. ಮತ್ತೆ ಅಭಿಷೇಕದ ನೀರುನು ಇದಕ್ಕೆ ಮಿಕ್ಸ್ ಮಾಡ್ತಾರೆ. ಈ ಬಾವಿಯಲ್ಲಿ ಯಾವಾಗ್ಲೂ ನೀರ್ ಇದ್ದೇ ಇರುತ್ತೆ. ಇಲ್ಲಿ ಅನ್ನದಾನನೂ ಇದೆ, ಮದ್ವೆ ಚೌಟ್ರಿ ಫೆಸಿಲಿಟೀಸು ಇದೆ, ಎಲ್ಲಾ ತರ ಫೆಸಿಲಿಟೀಸು ಇದೆ ಇಲ್ಲಿ. ಮತ್ತೆ ಅನ್ನದಾನನೂ ನಡೆಯುತ್ತೆ ಯಾವಾಗ್ಲೂ ಇಲ್ಲಿ. 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಅನ್ನದಾನ ನಡೆಯುತ್ತೆ. ಇಲ್ಲಿ ನಮಗೇನಾದ್ರೂ ಇಷ್ಟ ಆದ್ರೆ ಅನ್ನದಾನಕ್ಕೆ ನಮಗೆಷ್ಟು ಕೈಯಲ್ಲಾಗುತ್ತೋ ಸಹಾಯ ಅಷ್ಟು ನಾವು ದಾನ ಮಾಡ್ಬೋದು. ಮತ್ತೆ ಪೂಜೆ ಮಾಡಿಸಿರ್ತೀವಲ್ಲ ಸಾಮಾನು, ಅದರಲ್ಲಿ ತೆಂಗಿನಕಾಯಿ ಇರುತ್ತಲ್ಲ, ಅದ್ರಲ್ಲೂ ಒಂದೊಂದು ತೆಂಗಿನಕಾಯಿ ತುಂಬಾ ಜನ ದಾನ ಮಾಡ್ತಾರೆ ಇಲ್ಲಿ ನೋಡಿ. ಮತ್ತೆ ನಾವು ತಿಂದಿದ್ದ ತಟ್ಟೆ ನಾವೇ ತೊಳೆದು ಬಿಟ್ಟು ಎತ್ತಿಕ್ಬೇಕು ಇಲ್ಲಿ. ಯಾವಾಗ್ಲೂ ಅಷ್ಟೇ ದಿನನಿತ್ಯ ಅನ್ನದಾನ ಇರುತ್ತೆ ಇಲ್ಲಿ. ಅನ್ನ, ಸಾಂಬಾರು, ಪಲಾವು, ಚಟ್ನಿ, ಪಾಯಸ, ಮಜ್ಜಿಗೆ ಎಲ್ಲ ಇರುತ್ತೆ ನೋಡಿ. ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವತ್ತಿಗೆ ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿದಾರೋ ಅವ್ರಿಗೆಲ್ಲ ತುಂಬಾ thanks.